ಜೋಡಿ ಹಕ್ಕಿ ದೂರಾಗೈತಿ, ಹಾಡುವ ಹಕ್ಕಿ ಮೂಕಾಗೈತಿ. ಜೋಡಿ ಹಕ್ಕಿ ದೂರಾಗೈತಿ, ಹಾಡುವ ಹಕ್ಕಿ ಮೂಕಾಗೈತಿ. ನೆನಪಾಗತೈತಿ ನಿನ್ನ ಪ್ರೀತಿ, ಪ್ರೀತಿಯ ಗೂಡಿಗೆ ಸಿಡಲನಕೈತಿ. ಪ್ರೀತಿ ಮಾಡಾಕ ಬಿಟ್ಟವಾದಿ. ಮರತೆಲ್ಲ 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 ನನ್ನ ಗೆಳತಿ, ಮತ್ತ್ಯಾಕ ನೀ ಹೊಳ್ಳಿ ಹೊಳ್ಳಿ ನೋಡ. ಮರತೆಲ್ಲ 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 ನನ್ನ ಗೆಳತಿ, ಮತ್ತ್ಯಾಕ ನೀ. ಧನ್ಯವಾದಗಳು. ಹೇಳಿಲ್ಲ ಅಂದ್ರಿ, ಕೇಳಿಲ್ಲ ಅಂದ್ರಿ. ಇವತ್ತಿನ ದಿವಸ ಸಾಯಂಕಾಲ ನಾಲ್ಕು ಗಂಟೆಕ ಏ ಕುರಿ ಕಾಯರಲ್ರಿ, ನಮ್ಮ ಭಾಗದ ಎಮ್ ಎಲ್ ಎ ಆದಂತವ್ರು, ಎಮ್ ಎಲ್ ಎ ಆದಂತವ್ರು ಜಯರಾಜಪ್ಪನವ್ರು ಬರ್ಲಾಕತ್ತಾರ್ರಿ. ನಿಮ್ಮ ಮನ್ಯಾಗ ಏನ ಸಮಸ್ಯೆ ಐತನ ಮತ್ತ? ನಿಮ್ಮ ಮನ್ಯಾಗಿರ್ಲಿ, ನಿಮ್ಮ ಊರಾಗಿರ್ಲಿ, ನಿಮ್ಮ ಮತ್ತ ಅಲ್ಲಿ ಇರತ್ಲ ಏನಾರ ಸಮಸ್ಯೆ ಇದ್ರ, ಏನಾರ ಇದ್ರು ಸುಡ್ಕ ಬಂದು ಅವ್ರಿಗೆ ಅರ್ಜಿ ಕೊಡ್ರಿ ಕೊಡ್ರಿ. ಆಯ್ತು ಬೈತಾಳ, ಭಾಳ ಬಡಿಯಂಗಿಲ್ಲ ನಾ. ಯಾಕಂದ್ರ ಚಿನ್ನಿ ಕೊಟ್ಟಾರ ಅವ್ರು, ತಾಟ ಅವ್ರ ಕಡೆ ಇಸ್ಕೊಂಡ್ ಬಂದನ. ಏನ್ ಹಾಡ್ಲಿ, ಮಣ್ಣಿನ ಕೊಡ ಏನ ಬರವಲ್ದು, ಏನ್ ಮಾಡ್ಲಿ ನಾ ರೀ? ನಾ ಕಡೆ ಹೋಗ್ತಾನ.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸಾರೆ ಮಾಡೇನೋ ಪ್ರೀತಿ ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ.
ಹಲೋ,
ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ.
ನಡು ಊರಾರ ಕಡೀಲಿ, ಅಗಶ್ಯಾರ ಕಡೆ, ನಾ ಏನ್ ಮಾಡ್ಲಿ? ಬಂಗಾರದಂತ ಬಣ್ಣನಿಂದ ಬಾಳ ಚಂದ ಕಾಂತಿ, ಅಂಗಿ ಹಾಕಿ ಮಂಗನಂಗ
ಹೌದು.
ಆಹಾ
ಬಂಗಾರದಂತ ಬಣ್ಣ ನಿಂದ ಬಾಳ ಚಂದ ಕಾಂತಿ, ಹುಡುಗರ ಅಂಗಿ ಹಾಕಿ ಮಂಗ ನಂಗ ಮಾಡ್ ಗಂಡಸರ್ಕಿಂತ ಕಡಿಮೆ ಏನಂತ ಹಾಕಿ, ಗಂಡಸರ್ಕಿಂತ ಕಡಿಮೆ ಏನಂತ ಹಾಕಿ ಒಂದೇ ಬಂದ್ರ ತೊಂದರೆಯಾಗಿ ಬರ್ತೀಯ ಹುಚ್ಚರಂಗ ಹುಡುಗಿ ಫ್ಯಾಷನ್ ಅರಿವಿ ಯಾತಕ, ಹುಚ್ಚರಂಗ ಹುಡುಗಿ ಫ್ಯಾಷನ್ ಅರಿವಿ ಯಾತಕ, ಮೆಚ್ಚಿ ಬಂದ ಮಳ್ಳ ಹುಡುಗನ ಹೊತ್ತ ಹಿಡ್ಸಾಕ, ಮೆಚ್ಚಿ ಬಂದ ಮಳ್ಳ ಹುಡುಗನ ಹೊತ್ತ ಹಿಡ್ಸಾಕ.
ಆ ಏ ಯಾಕೋ ಹುಡುಗ್ಯಾರಂದ್ರಿ ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಎಣ್ಣೆ ಮಾತಿಗೆ ಬೆರ್ಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ. ಹುಡುಗ್ಯಾರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ. ಬೆಣ್ಣೆ ಮಾತಿಗೆ ಬೆರ್ಗಾಗೋದ್ರೆ ಬೆಪ್ಪರಾಗ್ತೀಯಪ್ಪ. ಆಯ್ತಾ?
ಅಂದ್ರ ಹುಡುಗ್ಯಾರ ಬಾಳ ಡೇಂಜರ್.
ಬೆಣ್ಣ ಹತ್ತಬಾರ್ದು, ಹತ್ತಿದ್ರ ಮುಗ್ದೋಕತಿ.
ಏನೈತ್ ನಿಮ್ ಕಡೆ ಡೇಂಜರ್ ನಾಕ
ಆಗಂಗಿಲ್ಲ ಕೆಲಸ, ಕೆಲಸ ಆಗಂಗಿಲ್ಲ.
ಗ್ಯಾಪ್ ಮರ ಎಬ್ಬಸ್ತಾರ ಎಟ್ಟೋತ್ ಒಮ್ಮೆ ಎಬ್ಸಿದ್ರ ಹೊತ್ತು ಹೊಡ್ತಾನೆ ಎಬ್ಬಸೇ ಬಿಡ್ತಾಳ ಆಕಿ ಮೊದ್ಲು. ಎಲ್ಲಾ ಕಡೆ ಹೋಗ್ಬಾಳ ಅರ್ಜುನಿಗೆ ಎಬ್ಬಸ್ಲಾ ಬಿಡ್ತಾರಣ.
ಪಾಪ ಹೋ ಆ ಪಾಪ ಅವ ಎಬ್ಸಿದ್ ನೋಡಾಕ್ ನೋಡ್ ನೋಡ್ ಸುಸ್ತಾಗಿ ಗಪ್ಪ ಆಗಿದ್ದವ.
ಯವ್ವಾ ಒಲ್ಯವ್ವ ನೀ ಎಬ್ಸುದ್ ನೋಡಾಕ
ಲವ್ ಆತು, ಲಪಡಾತು, ಮನ್ನಿಯವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ಲವ್ವಾತ ಲಪಡಾತ ಮನ್ನಿಯವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ನಾ ಇಲ್ಲಿ ಅಲ್ಲಿ ಬರಬಹುದಾದ ಮನದಲ್ಲಿ ನಾವಾಡಿದ ಜಾಗ ಈ ಖಾಲಿ. ಲವ್ವಾತ ಲಪಡಾತ ಮನ್ನಿಯವ್ದ ಮದುವೆ ಆತ, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು.
ಲವ್ನು ಆಗಿಲ್ಲ ಲಪಡನೂ ಆಗಿಲ್ಲ, ಏನಾಗೈತಿ ಸುಳ್ಳು ಯಾಕೆ ಒದರ್ತಿ ಹೇಳ ನೋಡಿ. ಇಲ್ಲ ಸುಳ್ಳು ಲವ್ ಆತು ಲಪಡ ಆತು, ಏನ ಏನ ಎಲ್ಲೈತೆ?
ಏನಾಗೈತಿ ನಿನಗ ಹಿಂಗ್ಯಾಕ?
ಸಂತಿಗೆ ಬಂದಾಗ
ಹ್ಮ್
ಭೇಟ್ಯಾದಿ ನನ್ನ ಗೆಳತಿ,
ಹೌದಾ?
ಜಾತ್ರೆಗೆ ಬಂದಾಗ ಬೆಟ್ಟ್ಯಾದಿ ನನ್ನ ಲಕ್ಷ್ಮಿ, ನೀರು ತರಸಿದಿ ಕಣ್ಣಾಗ ನನ್ನ ಗೆಳತಿ,
ಹ್ಮ್ ಯಾಕ ಹೇ ಡುಮ್ಮ ನಿನ್ನ ನೋಡ.
ನನ್ನ ಬೆಟ್ಟ ಹೆಂಗಿರತಿ ಊರಾಗ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ, ಗೆಳತಿ ನಿನ್ನ ಚಿಂತ್ಯಾಗ
ಹೌದ.
ನನ್ನ ಸಂತಿ ಮುಗ್ದೋತ, ಹಾಳ ಜೀವ ಉಳದೈತಿ ಊರಾಗ. ನನ್ನ ಗೆಳತಿ ನೀರು ಬ್ಯಾಡ ಕಣ್ಣಾಗ.
ಏ ಡುಮ್ಮ ಹಳೆ ಡುಮ್ಮ ಕರೆ ಕರೆನ ಆಯ್ತಲ್ಲ ನೀನು ಹೋಗದು ಹೋಗಿ ಹೊಡಿತೋ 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 ನನ್ ಕೊಡಾನ ಹೊಡಿತೋ.
ಅಯ್ಯಪ್ಪ. ಏ ಯವ್ವ. ಯಾವ ಊರಾಗ ಒಳಗ ನಾನು ಚಿನಿ ನಮ್ಮನೆ ಮುರಿತಿ ಅಂದ್ರ ಆದ ಇಂಥ ಮನುಷ್ಯ ಡಂಗ್ರ ಬಡ್ಕೊತ ಹಿಂಗ ಇದ್ರಿಗೆ ಬರಾವ ಅಂದ್ರ ನಿನ್ನ ಕಣ್ಣ ಕಾಣ್ಲಿಲ್ಲ.
ಏ ಯಾವಲ್ಲಿ ಮಳೆ ಸಿಪಾಯಿ ಅಂತೀನಿ, ಯಾಕ ಕೊಡ ಹೊತ್ತು ಬರೋ ಹೆಣ್ಣು ಕಣ್ಣಿಗೆ ಕಾಣ್ಲಿಲ್ಲೇನು? ಕಣ್ಣ ಕಿತ್ತು ಕೈಯ ಕೊಡಂದೇವ.
ಏನ್ ಕಿತ್ಕೊಡ್ತಿ? ಇದ್ದದ ಚಿನ್ನ ಮುರಿದು ಹೋಗದಿ. ಇನ್ನು ನಾ ಹೆಂಗ ಬಾರ್ಸದ ಹೋಗ್ಲಿ ಊರಾಗ? ಅವನು ಅವನು
ಮುರಿತಾ ನಿಂದ
ನೋಡಲಿ ಗುಣಿನ ಬರ್ದು ಹೋಗೈತಿ.
ಏಟಾಯ್ತು ನಿಂದ? ಅಲ್ಲ ಗುಣಿ,
ಚಿನ್ನಿ ಚಿನ್ನಿ ಇಲ್ಲ, ಈ ಗುಣಿಲ ನಿನಗ ಬಡದ್ರ ಹೆಂಗ ಆಕತಿ? ಹೆಂಗ ಅವಿ ನೀ ಮಾಡಿದ್ರ ಇರುವಾದಾಗ ಸಮಾಧಾನ ಆಡ ಮನೆ ಹಾದಿ ಏನ್ ಮಾಡ್ತಿ?
ಸಮಾಧಾನ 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 ಸಮಾಧಾನ.
ನೀ ಹಿಂಗ ಹಾಯ್ತಿತ್ತಂದ್ರ ಹೇಳೇನ ಗೌರಿ, ಪದ್ಧಸಿರಿ ಮನ್ಯಾಗ ಊಟ ಮಾಡಿ ಮತ್ ಬುತ್ತಿ ಕಟ್ಕೊಂಡ್ ಕೈಯಾಗ ಒಂದ್ ಬಾಟ್ಲಿ ನೀರ್ ತುಂಬ್ಕೊಂಡ್ ಪದ್ಧಸಿರಿ ಬರ್ತೀನಿ.
ಆ ಹೌದ
ಏನ ಗಂಗವ್ವ ಹಿಂಗ ಯಾಕೆ ಮಾಡಿದೆ ಏನ ಗೌರಿ? ಯಾವ ಊರಾಗ ಐತೆ ಯವ್ವ? ನಾನು ಹಿಡ್ತನ ನನ್ ಕಟ್ಕೋತಿ.
ಏ ಏ ನನ್ನ ಚಿನ್ನಿ ಸತ್ಯ ಸತ್ಯ ಸಮಾಧಾನ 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 ಸಮಾಧಾನ.
ಮೊಟ್ಟಿ ಬ್ಯಾಡ, ಮೊಟ್ಟಿ ಬ್ಯಾಡ, ಮೊಟ್ಟಿ ಬ್ಯಾಡ, ವಲ್ಯ ವಲ್ಯ ಮೊಟ್ಟಿ ಬ್ಯಾಡ ಯವ್ವ.
ಯಾಕ ಮೊಟ್ಟಾಕೆ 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 ಮುಟ್ರೆ ಹಿಂಗ್ ಮಾಡಕತ್ತೀಯಲ್ಲೋ.
ಮುಗಿದ್ ಹೋತ್ ಮತ್ತೆ ಮುಟ್ಟಿ ಮುಟ್ಟಿ ಸೈಲೆಂಟ್ ಮಾಡಿ ಮುಗಿದ್.
ಏ ನನ್ನ ಚಿನ್ನಿ ಜಾಡ್ಸ ಹೋಳಿ ಕಾಮಣ್ಣ, ಮೊದಲ ಚಿನ್ನಿ ಎತ್ತಿ ಬಾರ್ಸಕಲಿ ಡಂಗುರನ, ಆಮೇಲೆ ಚಿನ್ನಿ ಎತ್ತಿ ನನ್ನ ಸನಕ ಬರಕತ್ತೆ.
ಏನ ಬಾರ.
ಏನಂತಿ ಅಂದ್ರ ನನಗ್ ಬಾರ್ಸೋಡ್ ಕೆಪಾಸಿಟಿ ಅಂತ ನಿಲ್ಲತ್ತೀನ ಡಂಗ್ರ?
ನಿನ್ನ ಹತ್ರ ಇದ್ದಿದ್ರ ಮಾನ್ಯ ಪಂಚಾಯತ್ರ ಸುದ್ದಿ ಯಾಕೆ ಬಾರಿಸ್ಲಿಲ್ಲ ನೀನು?
ಏ ಬಿಡ ನೀನ, ಅದ ಅವಂಗೈತಿ ನನಗೈತಿ, ಬಡಗ್ಯಾರ ಇರ್ಪಾಕ್ಷಿಗೈತಿ ನನಗೈತಿ, ಅವಂಗೈತಿ ಅವಂಗೈತಿ ನನಗೈತಿ. ಅದನ್ನ ಏನ್ ಕೇಳ್ತಿ?
ಮತ್ತೆ ನಿನಗ ನನಗ ಯಾವಾಗ
ನನಗ ನಿನಗೆ ಬೆಳ ಬೆಳಗನ ಏನೈತಿ? ಇನ್ನೇನ್ ಮಾಡ್ತಿ? ಚಿನ್ನಿನ ಮುರಿದು ಹೋಗಿದಿ ನೋಡಿ. ಒಂದು ಮಳೆ ಇತ್ತು, ಒಂದ್ ಇಲ್ಲ ಆರು ಸಟ ಉಳಿತು.
ಪ್ಯಾವ್ ಪ್ಯಾವ್ಕಿಡ
ಏನ್ ಮಾಡ್ಲ?
ಹಚ್ಚು ನಾನು ಹಚ್ಚು
ಒಲ್ಲೆವಣ ಬಡಿಗ್ಯಾರ ಇರ್ಪಾಕ್ಷಿ ಐತಿ ನನಗೈತಿ, ಅವಂಗೈತಿ ಅವಂಗೈತಿ ನನಗೈತಿ. ಮತ್ತ ನಿಂದ ಏನ್ ಇಲ್ಲ, ನಿನಗೇನ ಬಾರ್ಸದ್ರ
ಸಿಮೆಂಟ್ ಹಾಕಿ ಸಿಮೆಂಟ್ ಹಾಕಿ ಹಚ್ಚು, ತ್ರಾಸ ಮಾಡ್ಕೋಬೇಡ.
ಒಲ್ಲೆನ ಸಿಮೆಂಟ್ ಒಲ್ಯ ಯಮಶಾಂಡು ಒಲ್ಲೆ. ನಿಂದ ಏನಾರ ಇದ್ರ ಹೇಳ ನನಗೆ, ನಿಂದ ಬಾರ್ಸ್ಲ್ಯಾ?
ನಿನಗ್ ಬಾರ್ಸಾಕ ನೀಗೋಲ್ದು ಏನ್ ಮಾಡ್ಲಿ?
ಡಂಗ್ರ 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 ಒಮ್ಮೆ ನೀ ಅಲ್ಲಿ
ಎದರ್ ಸುದ್ದಿ ಎದರ್ ಸುದ್ದಿ ನೇಮ್ ಚಂದಂಗ ಹೇಳಿ ನೋಡೋಣ.
ಹೆಂಗ ಕೇಳ ಪುಟ್ಟಿ ಹೇಳ್ತಾನ, ಕೇಳ ಕರೆ ಕರೆ ಕೇಳ.
ಹೇಳಾಪಿ.
ಹಾ ಪದ್ಧತಿರ ಅತಿ ನೀ ಬೇಯ್ಬೇಡ, ತಾಟಂಕ್ರು ಮುರ್ದೈತಿ.
ಬಾರ್ಸ
ಹೇಳಲಿಲ್ಲ ಅಂದ್ರಿ, ಕೇಳಲಿಲ್ಲ ಅಂದ್ರಿ.
ಬಾರ್ಸ ಬಾರ್ಸ.
ಏನ?
ಅಲ್ಲ ಡಂಗ್ರಾನ
ಹಾ ಹಾ ತಡ್ಕೋ, ಬಾರಸ್ನ ಹೊತ್ತು ನೋಡ್ತಾನ ಬಾರ್ಸಕ ಬಂದು ನಾನು.
ನೀ ನೀ ಬಾರ್ಸಿರ ಅಟ್ಟ ಬರ್ತೈತಿ ನಮಗಿಲ್ಲ ಇಲ್ಲ ಬಾರ್ಸ.
ನಾ ಏನು ಈಟ ಚಿಕನ್ ಒಂದು ಇಟಲ್ ಮಾಮನ ಮಾಡಿ ಏನ? ನಾ ಹುಷಾರ್ ಮಾಮ ಅದನ ಅರ್ಜುನಿಗೆ ತಿಳ್ಕೊ ಪುಟ್ಟಿ. ಹೇಳೇನ?
ಹೌದಪ್ಪಿ,
ಹೇಳಿಲ್ಲ ಅಂದ್ರಿ, ಕೇಳಿಲ್ಲ ಅಂದ್ರಿ. ಇವತ್ತಿನ ದಿವಸ ನಮ್ಮ ಊರಾಗ ನಮ್ಮ ಭಾಗದ ಶಾಸಕರಾದಂಥವ್ರು, ಎಮ್ ಎಲ್ ಎ ಆದಂಥವ್ರು, ನಮ್ಮ ಊರಾಗ ಏನಾರ ಸಮಸ್ಯೆ ಇದ್ರ, ನಿಮ್ಮ ಮನ್ಯಾಗ ಏನಾರ ಸಂಶಯ ಇದ್ರ, ಸಾವು ಬರ್ಬೇಕತ್ತ, ಸಾವು ಬರ್ಬೇಕತ್ತ, ಸಂಶಯ ಬರ್ಬಾರ್ದತ್ತ.
ಹೌದು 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 ಹೌದು. ಯಾಕೋ
ಇಲ್ಲ, ಸಂಶಯ ಸಂಸಾರ ಕೆಡ್ಸತ್ತ.
ಸಾವು?
ಸಾವು ಬರ್ಲಿ, ಸಂಶಯ ಬರಬಾರ್ದ ಮನುಷ್ಯಾಗ.
ಹಾ ಹೌದೆಲ್ಲ ಹೊಯ್ಕೋತ್ ಹೋಕೈತಿ.
ಬರಾನ ಬರಾನ ಹೋಯ್ಕೋತಿಯ? ಮೊನ್ನೆ ಮುಗದತ್ತೇವ ಮರ ಮಾರ್ಚ್ ಆಡನ್ಯಾಗ ಯಾಕೆ ಮತ್ತದಕ್ಕ?
ಅಲ್ಲ ಹೇಳಿನ ಸಂಸ್
ಇಲ್ಲ, ಇವತ್ತಿನ ದಿವಸ ಸಾಯಂಕಾಲ ನಾಲ್ಕು ಗಂಟೆಗ ನಮ್ಮೂರದಾಗ ಜಯರಾಜಪ್ಪನವರು ಎಮ್ ಎಲ್ ಎ ಅವರು ಬರ್ತಾರ, ಕಾಜೋಳ ಬಸವಣ್ಣ ಅವರ ಭಾಗದಾಗ ಬರ್ತಾರ. ನಿಮ್ಮ ಮನ್ಯಾಗ ಏನ ಸಂಶಯ ಇದ್ರ, ಸಮಸ್ಯೆ ಇದ್ರ, ನಿಮ್ಮ ಮನ್ಯಾಗ ಏನ ಸಮಸ್ಯೆ ಇದ್ರ ಅವ್ರ ಮುಂದೆ ಅರ್ಜಿ ಕೊಡ್ರಿ, ಅರ್ಜಿ ಕೊಡ್ರಿ, ಅರ್ಜಿ ಕೊಡ್ರಿ, ಅರ್ಜಿ ಕೊಡ್ರಿ, ಅರ್ಜಿ ಕೊಡ್ರಿ.
ಹಾ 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 ಏ ನಿಂದರ್ಸೋ ನೀನು ಬಾರ್ಸುದನ್ನ.
ಏನು ನಿಂದ್ರಿಸಿ ತಾಸತ್ನ ಹಂಗ ಹಂಗ ಬದ್ರವನ
ನೀ ಹಂಗ ಕುಟ್ಟವ ಕುಟ್ಟವ ಮತ್ ನಾನು ಹೊಯ್ಕೊಲೆ ನೀನ ಅಂದ್ರ.
ಇಲ್ಲ ಪುಟಿ,
ಏಯ್ ನಿಂದರ್ಸ್ ನಿನ್ನ ಬಾರ್ಸುದನ್ನ.
ನಿಂದ್ರಿಸಿನ ಬಿಡಕರೆ. ನನಗ ಸಂಶಯ ಹಿಂಗ ಬಂದತಿ ಮೊದ್ಲೇ ಹೇಳಿದ ಕರೆ,
ಏನಂತ
ಸಾವು ಬಂದ್ರು ಸಂಶಯ ಬರ್ಬಾರ್ದು ಹೌದಿಲ್ಲ?
ಒಟ್ಟ ಅದನ್ನ ಬಿಡ್ಬೇಡ ನೀ.
ಆದ್ರ ಎಮ್ ಎಲ್ ಎ ಅವರು ಎಲ್ಲಾ ಮಾಡಿದ್ರು.
ನಿನಗೆ ಏನ್ ಸಂಶಯ ಬಂದೈತಿ, ಏನಾಗೈತಿ ಅದನ್ನ ನನಗೆ ಹೇಳು.
ಅದನ್ನ ಹೇಳ್ತಾ ಕೇಳ ಅವಿ ನಿನಗ, ಎಲ್ಲಾನು ಮಾಡಿದ್ರು ಬರೀ ಹೆಣ್ಮಕ್ಳಿಗೆ. ಈಗ ಜಯರಾಜಪ್ಪ ಮಾಡಿ ಬಂದು ಏನ್ ಮಾಡ್ತಾನ? ಈ ಜಯರಾಜಪ್ಪ ಬಂದು ಏನ್ ಮಾಡ್ತಾನ? ಈಗ ಸಿದ್ದು ಮುತ್ಯ ಮಾಡ್ಯಾನ ಐದು ಗ್ಯಾರಂಟಿ ಎಲ್ಲ ಹೆಣ್ಮಕ್ಳಿಗೆ.
ಹ್ಮ್ ನಿನಗೇನ್ ಮಾಡಿಲ್ಲ?
ಏನ್ ಮಾಡ್ತಾರ? ಒಂದ್ ನೂರ ಮೂವತ್ತು ರೂಪಾಯಿ ಎಮ್ ಸಿ ರಮ್ ಇದ್ದಿದ್ದ ಒಂದ್ ನೂರ ತೊಂಬತ್ತು ರೂಪಾಯಿ ಮಾಡಿಟ್ಟಾನಮ್ಮ ಪುಣ್ಯಾತ್ಮ.
ನೈಟಿ ನೈಟಿ ನೈಟಿ
ದಿನ ಕೊಡೋದು ಕೊಡಿ, ಹೊಯ್ಕೋತ ಹೋಗೋಣ.
ಅದಕ್ಕಿಟ್ಟು ಹೊಯ್ಕೊಳಕ ಅದಕ್ಕಿಟ್ಟು ತ್ರಾಸ ಮಾಡ್ಕೊಳಕತ್ತೀಯ ನೀನು?
ಮತ್ ಏನಿದ ತಿಳಿಯಂಗಿಲ್ಲ.
ಯಾಕೆ ತ್ರಾಸ ಮಾಡ್ಕೋತಿ? ಬಾ, ನನ್ನ ಮದುವೆ ಆಗಿ ಎರಡ್ ಸಾವಿರ ರೂಪಾಯಿ ನಿನಗ ಹಸ್ತೀನಿ.
ಅದ ನಿನ್ನ ಮದುವೆಯಾಗ ಯಾರ್ ತಾರ ಅದನ್ನ ಬಿಡಯವ.
ಹ್ಮ್ ನನಗ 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 ಏನಪ್ಪಿ ಅದು?
ರೇಷನ್ ಕಾರ್ಡ್ ರೊಕ್ಕನೂ ನಿನಗ, ಭಾಗ್ಯ ಲಕ್ಷ್ಮಿ ರೊಕ್ಕ ನಿನಗ, ಭಾಗ್ಯ ಜ್ಯೋತಿ ನಿನಗ. ಮತ್ ಏ ಪುಟ್ಟಿ ಅದನ್ನ ಹೇಳ್ಯಾರ ನೋಡ, ಅದು ಏನೋ ಗಬ್ಬರ್ನಿ ಆಗಿರ್ತಾರಲ್ಲ.
ಗಬ್ ಯಾವಾಗ ಗಬ್ಬದ್ಯೋ?
ಏ ಮುಂದ ಲಗನ ಆಗಲ್ಲ.
ಏತ್ರಾಗೈತಿ ಈಗ? ಮೂರಾಗ ಕೊರೆ ಇದ್ರಬಹುದು ಇದು. ಇದು ನೋಡಿದ್ರೆ ಮೂರಾಗ ಅಲ್ ದೋಸ್ತ, ಇದು ಒಂಬತ್ತರಾಗ ಇರ್ಬೋದು ಇದು.
ಏ ನೀನ್ ನೋಡಣ ನಂದಲ್ವ,
ಬಾ ಮಾಡಿಸ್ತೀನಿ ಬಾ, ಬಾ ಸರ್ಕಾರದ ಕಡೆ ಹೋಗಿ ಮಾಡಿಸ್ತೀನಿ ಬಾ, ಬಾ ಬಾ ಮಾಡಿಸ್ತೀನಿ ಬಾ.
ನೀ ನನ್ನ ಮೇಲೆ ಬಿದ್ದೆ.
ಅಲ್ಲ ಯಾಕೆ ಚಿಂತೆ ಮಾಡಿ ಬಾ, ಬಸವರಾದವ್ರಿಗೆ ಎಟ್ಟೆಟ್ಟವ್ರು ರೊಕ್ಕ ಕೊಡಾಕತ್ತಾರತ್ತ, ನಿನ್ನ ಕಾಡಿಲೆ ಹಸ್ತೀನಿ ಬಾ.
ಬ್ಯಾಡ ಬ್ಯಾಡ, ಇಲ್ಲ ಬ್ಯಾಡ. ಆಶಾ ಮೇಡಮ್ ಅವ್ರ ನಮ್ಮೂರಾಗ ಅದಾರ.
ಏನ ನಮ್ಮ ಹರ್ನಾಳ್ ಸವಿತಾಕಾರ ಅದಾರ, ಭಾರತಿ ಚಿಗೋಕರ್ ಅದಾರ. ಏನ ನಮ್ಮ ಊರಾಗ ನಾವು ಮಾಡ್ ಮಾಡ್ಕೋತೀವಿ, ಇಲ್ಲ ನಂಗಿಲ್ಲ. ನಾ ಹಂಗ ಗಬ್ಬಿರ್ನಿ ಆಗಿದ್ನಂದ್ರ ಕುಂಬಾರ ಸಿದ್ದರಾಯ ಮಾಮ ಇದ್ರೆ ಡೆಲಿವರಿ ಮಾಡ್ತಿದ್ದ.
ಹ್ಮ್
ನೀನ್ ಹೇಳ್ತಿ?
ಅವ್ರ ಕೈಲಿ ನೀಗ್ಲಿಲ್ಲ, ನಾ ಯಾರ ಕಾಲ್ ಕೊಟ್ಟು ಜಗತ್ತನ ಬಾ.
ಆ ಕಾಲ್ ಕೊಟ್ಟು ಜಾತ್ಸಾಗ ನದಿ ಕರೆ, ಇಲ್ಲ ನಂಗಿಲ್ಲ. ಹಂಗಲ್ಲ ಪುಟಿ, ಗರ್ಭಿಣಿ ಆದವ್ರಿಗೆ ಆರ್ ಸಾವಿರ ರೂಪಾಯಿ ಕೊಡ್ತಾರತ್ತ.
ಸಮಾಧಾನ ಮಾಡ, ನಾ ಹೇಳ್ತೀನಿ.
ನನಗ ಅದ
ಹಾ ನಿಮಗೂ ಕೊಡ್ತಾರ, ನೀವು ಆಗ್ರಿ
ಏನಾಕಿ ಹಂಗಲ್ಲ, ಗರ್ಭಿಣಿ ಆದವ್ರಿಗೆ ಆರ್ ಸಾವಿರ ಕೊಟ್ ಕೊಡ್ಲಿ ಕರೆ, ಇಲ್ಲ ನಂಗಿಲ್ಲ. ಆದ್ರ ಗರ್ಭಿಣಿ ಮಾಡಿದವ್ರಿಗೆ ಮೂರ್ ಸಾವಿರ ಬಾಳ.
ದೋಸ್ತ. ನಾವು ಕಂಡಪಟ್ಟಿ ತ್ರಾಸ್ ಬಾಡೈತಿದನ್ನ ಎಲ್ಲಿ ಇಟ್ಕೊಲ್ಲ.
ನೋಡ್ ಹೆಂಗಾರ ಮಾಡ್ಕೊಂಡ್ ಒಂದಿಟ ಪದ್ಧತಿ ಇಟ್ಕೋ
ಅರಳಿದಿ ಅರಳಿದಿ ಮುದಡಿದ ತಾವರೆ ಅರಳಿದಿ, ಎಲ್ಲಿ ಇಟ್ಕೊಳ್ಳಿ ಅದನ್ನ ನಾನು?
ನೋಡ್ರಿ, ವಿಚಾರ ಮಾಡ, ಇಟ್ಕೋ ಸಮಾಧಾನ.
ಏಯ್ ನಿಂದರ್ಸೋ ನೀನ್ ಅಂತೀನಿ ನಾನು.
ಹಾ
ಅಲ್ಲ, ಈ ನಮ್ಮನೆ ಹಿಂಗ ಬಾರಿಸ್ಕೊತ ಹೋದ್ರ ಚಿನ್ನಿ ಮುರ್ಕೊಂಡ್ ಹೋದಿ ಬಲು ಜಾಕಿ ಅಂತೀನಿ.
ನೋ
ಎಮ್ ಎಲ್ ಎ ಆಗಿ ಓಟ್ ಕೇಳಕ ಬಂದ ಹೆಣ್ಣು ಮಕ್ಳಿಗೆ ಐದು ವರ್ಷ ಶೌಚಾಲಯ ಮಾಡಿಸ್ತಾನಂತ ಹೇಳಿ ಆಳ್ವಿಕೆ ಮಾಡಿದ. ಅದೇನೋ ಹೇಳ್ತಾರಲ್ರಿ, ಮತ್ತ ತಪ್ಪಲ ತಿಕ್ಕಕ್ ಬಂದೆ ಈ ಊರ ಜನಕ್ಕ.
ಹಂಗೇನಿಲ್ಲವಿ, ಇದ್ದದ್ದು ಹೇಳೇನು. ಪಗಾರದ ಪಂಚಾಯತ್ಯಾಗ ಲಗಾಯ ಮೇಲದ ಕತ್ತಿ ಹಿಡದ ಕೆಡ ಕುದುರೆ ಮೇಲೆ ಕೂತ್ ಹೋದಂಗ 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 ಎಲ್ಲಿ ಹೋದಾಗ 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 ಹೋದ
ಎಲ್ಲಿ ನಿನ್ನ ಕುದುರೆ ನೀಗ್ತೈತಿ, ನಿನ್ನ ಹೊಟ್ಟೆ ನಿನಗೆ ವಜ್ಜಾಗೈತಿ.
ಹೋದಾಗ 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 ಆಕತ್ ನೋಡು.
ಏ ಅದೇನೋ ಅಂತಾರಲ್ಲ, ಜಯರಾಮ ಪಂಚಾಯತ್ ಸುದ್ದಿ ಹೋದ್ರ ಆಗುದಿಲ್ಲ ಅಂತೀನಿ. ಅವ ಪಕ್ಕ ಕಳ, ನೀವು ಪಕ್ಕ ಸುಳ್ಳ.
ಏನ ಕಡಕ ಯವ್ವ ಮುಗ್ದತ್ ನಮಗ.
ಯಾಕ ಯಪ್ಪ ಏನಾತು?
ಏನ ಹಗಲ ಏನ್
ಯಾದಿ ಮ್ಯಾಗ ಶಾದಿ ತುಡಗಿಲ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಗ ಶಾದಿ ತುಡಗಿಲ ಮಾಡ್ಯಾರ ಮದ್ವಿ, ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಹೆಚ್ಚು ಜೋಡಿ ಬಾಳೆ ಮಾಡೋ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಹೆಚ್ಚು ಜೋಡಿ ಬಾಳೆ ಮಾಡೋ ಗಾದಿಯ ಮ್ಯಾಲ. ಯಾದಿ ಮ್ಯಾಗ ಶಾದಿ ತುಡಗಿಲ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಗ ಶಾದಿ ತುಡಗಿಲ ಮಾಡ್ಯಾರ ಮದ್ವಿ, ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಹೆಚ್ಚು ಜೋಡಿ ಬಾಳೆ ಮಾಡೋ ಗಾದಿಯ ಮ್ಯಾಲ.
ಯಾರು ಮಾಡ್ಯಾರ ಯವ್ವ ಅತ್ತ ತುಡುಗಿಲಿ ಶಾದಿ ಎಲ್ಲಾ ಮಾಡ್ಯಾರ.
ನೀ ಮಾತ್
ಮಂದ್ಯಾಗ ಮಂದ್ಯಾಗ ಮಾಡ್ಕೊಂಡ ಸಂಧ್ಯಾಗ ಹೋಗ್ಯಾರ. ಏನ್ ಮಾಡ್ತಿ? ಬಂದ್ರ ಮಾಮನ ಬುಲೆಟ್ ಗಾಡಿ
ಮತ್ತೇನ್? ಹೌದು ಡುಮ್ಮ,
ಲಕ್ಷ್ಮಿ.
ಬಂದ್ರ ಮಾವನ ಬುಲೆಟ್ ಗಾಡಿ ಕೊಳ ಪಡ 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 ಕೊಳ ಪಡ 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 ಪಡ.
ಹೌದ.
ಯಾಕಪ್ಪ ಹುಡುಗರ ಪಿಕ್ಕಿ ಪಿಕ್ಕಿ ನೋಡ ಮಳವಾಗ ದಡ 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 ಮಳವಾಗ ದಡ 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 ದಡ. ಏ ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಬುಲೆಟ್ ಮಾಮ. ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಲ ಪಡ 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 ಕೆಲ ಪಡ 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 ಪಡ. ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಡದ ಮಳದಾಗ ಆಗತೈತಿ ದಡ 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 ಮಳದಾಗ ಆಗತೈತಿ ದಡ ದಡ ದಡ. ಏ ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಬುಲೆಟ್ ಮಾಮ.
ಹೊಟ್ಟೆ ವಾಜಾಗ ಅಳವಾಡ್ದಲ್ಲ ನೀ ಹೆಂಗೇನು
ಮುಚ್ ಮುಚ್ಕೊಂಡ ನಾಳು
ನೀ ಏನ್ ಅಳಗಾಡುವ, ನೀನು ಹೊಟ್ಟಿನ ಅಳಗಾಡಕತ್ತೈತಿ.
ಹಂಗ ಅದು. ನಾವ್ ಒಮ್ಮೆ ಅಳಿಗಾಡ್ಸಕತ್ನಂದ್ರೆ ಎಲ್ಲ ಅಳಿಗಾಡ್ತ, ಏನ್ ಮಾಡ್ಲಿ?
ಹೋಗ್ಲಿ ಬಿಡು. ಆದ್ರಂತ ಏನ್ ಹೇಳ್ತಾರೆ ನಮ್ಮ ಪಂಚಾಯತ್ ಸಿಗು ಶಾಸ್ತ್ರಿ. ಆಯ್ತು ಬಿಡು, ಗೊತ್ತಾಯ್ತು ಹೊಡಿ.
ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಿಡುತ್ತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಹಾಗೆ ನಿನ್ನ ದೂರ, ಕನಸಿನಾಗ ಕರದಂಗ ಕತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ಹುಟ್ಟಿದ ಊರಿಗೆ ಹಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗಕ್ಕದಿಯ ನನ್ನ ಗೆಳೆಯಾರ, ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದು ಸಂಸಾರ. ಕೊಡಿಸಿದ ಕಾಲ್ಗೆಜ್ಜೆ ಕೈಯಾರ ಬಿಚ್ಚಿ ಒಗದನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಕೊಂಡಿ ಈ ನಿನ್ನ ತಲಿಯಾಗ. ಹಚ್ಚು ಮಂದಿ ಹಚ್ಚು ಮಾಡಿರು ಹಚ್ಕೊಂಡೆ ಕಸದಿಗಿ, ಸುಳ್ಳೊಂದು ಸೊಟ್ಟಂದ ಏಳು ಮಂದಿ ಬಾಯಿಗೆ ಹಾಕಕ ಜನ ಬದಿಗಿ. ಸಿಗರೇಟ್ ಸೇತೀನಿ ಸರೇನು ಕುಡಿತೀನಿ ಅದು ನಿಂಗೂ ಗೊತ್ತೈತಿ. ಸೊಕ್ಕಿನವು ನಾಲ ರೊಕ್ಕಿನವು ನಾಲ ಬಡತನ ಬಾಳೈತಿ. ಮನಿ ದೇವರ ನಿಮಡಿ ಮನಸ್ಸಿಂದ ಹೇಳತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಲಾಲ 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 ಲಾಲ.
ಏ ಏ ಸಿದ್ಧ, ಎಲ್ಲಿ ನೀ ಆಕಿ ಊಟದ ತಾಟ ನೋಡಿದ್ರೊಳಗ ಮಗನ ನಿನ್ನ ಡ್ಯೂಟಿ ಮಾಡೋದು ಬಿಟ್ಟು ಕಿಸಿಂದ ನಿನ್ನ ಅಧಿಕಾರಿಗೆ ಪಂಚಾಯತಿ ಅಧಿಕಾರಕ್ಕೆ ಸಿಕ್ಕ ಕಿಸಿಂದ ನಿನ್ನ ಲಾಟ್ ಹಾರಿತ್ತು ಮಗನ, ನಿನ್ನ ಡ್ಯೂಟಿ ಮಾಡೋದು.
ಬರ್ರಿ ಛತ್ ಏ ಬರ್ರಿ ಛತ್ರಿ ಅವ್ರ. ಇಲ್ಲ ಎಮ್ ಎಲ್ ಎ ಪಿ ಆಗಿ ಅಲ್ಲೇ ಇರೋದು ಬಿಟ್ಟು ಇಲ್ಲಿ ಯಾಕೆ ಬಂದ್ರಿ?
ಏ ಮಗನ, ನಾನು ಛತ್ರಿ ಅನ್ಬೇಡ, ಎಮ್ ಎಲ್ ಎ ಅವರ ಪಿ ಎ
ಹಾ ಹಾ ಎಮ್ ಎಲ್ ಎ ಅವ್ರ ಪಿ ಎ ಅದ ಎಮ್ ಎಲ್ ಎ
ಛತ್ರಿ ಅನ್ನ ಮಗನ.
ಹಂಗ್ಯಾಕತ್ತೀರಿ ಎಮ್ ಎಲ್ ಎ ಸಾಹೇಬ್ರ ಕೊಡ್ರಿ ಅನ್ನ.
ಏನ ಹೋರಿ
ಲೇ ಸಿದ್ಧ, ಇದ್ಯಾವುದು ಇದು ಹೊಸ ನಾತು?
ಏನು ಹೋರಿ
ಬುದ್ಧ್ಯಾರ ಐತಿ ನಿನ್ ದುಮ, ನೀ ಏನು ಮೈ ಬೆಳಸಿ ನಿನ್ಗೆ ಬುದ್ಧಿನ ಬೆಳೆದಿಲ್ ಕಾಣ್ತೈತಿ.
ಬುದ್ಧನ ರಗಡೆ ಬೆಳೆದ ಕರೆ.
ಜಕ್ಕೊಂಡ್ ಜಕ್ಕೊಂಡ್ ಏನಾರ ಮಾಡ್ಕೊಂಡಿ ಹೇಳ ಅವ್ರಿಗೆ.
ಏನ್ ಮಾಡುದು, ಮೊದಲ ಮುರಿದು ಹೋಗದಿ, ಇನ್ನೇನ್ ಜಗಲಿ ನೀನ್ ಮಾತಾಡೋ ಸಾಹೇಬ.
ತೇಕ ಬೇಡ, ನೀರಾರ ಇಟ್ಕೋ ಕಡಿಕಲ್ಲಿ ಮಗ್ಲ.
ಏ ಮಕ್ಕಳ್ರೆ, ಎಟ್ಟರ್ ನಡ್ದೈತೋ ನಿಮ್ಮದು?
ಹಾ
ಕೇಳಿ ಕೇಳಿ ಸಾಕಾಯ್ತು ನಿಮ್ಮದು. ಮಗನ ಡ್ಯೂಟಿ ಮಾಡೋದು ಬಿಟ್ಟು ಆಕಿ ಜೋಡಿ ಏನು ಮಾಡಕ್ಕೆ ಮಗನ? ನಿನ್ನ ನೌಕರಿ ಹೋಗಿ ಮೆಟ್ಟಿಗೆ ಹತ್ತೀನಿ
ಸ ನೋಡ್ರಿ ಛತ್ರಿ ಅವ್ರ, ನಮ್ಮ ಡ್ಯೂಟಿ ಅಂಕರು ಮಾಡೀನಿ, ಇವ್ರು ಕೂಡ ನಾ ಅಂತ ಅಂತದ್ ಏನೂ ಮಾಡಿಲ್ಲ. ಅವ್ರ ಆ ಕಾಡಿಂದ ಬಂದ್ರ ನಾ ಈ ಕಾಡಿಂದ ಬನ್ನೆ, ಅದ ಏನಾತು ಕಚ್ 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 ಕಚ್
ಮಗನ. ನಿನ್ನ ಕೈಯಾಗ ಹೊಸಾದ ಸಿಕ್ಕೈತ್ಲ, ಅದಕ್ಕ ಹಿಂಗ ಜಿಗಿದಾಡಕತ್ತೀನಿ.
ಕಚ್ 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 ಜಿಗದಾಡಿದ್ದು ಕರೆ ಇಲ್ಲ ಅನ್ನಂಗಿಲ್ಲ.
ಯಾಕಪ್ಪ ಪಂಚಾಯತಿ ಪಕ್ಕಿರ ಏನ್ ಆಗ್ತೈತಿ ನಿಮ್ಮ?
ಓ ಏನು ಅನ್ನಂಗಿಲ್ಲ ಬಿ.
ಅಯ್ಯೋ, ಕೈ
ಅವಕ್ಕ ನಾನು ಏನು ಅನ್ನಂಗಿಲ್ಲ.
ಹೋಗ ಎಲ್ಯಾರ ಹೊಂಟ ನಾವು
ನೋಡು, ಇಲೆಕ್ಷನ್ದಾಗ ಬಿತ್ ಮೈಯೆಲ್ಲ ಬಿರ್ಸಾಗ್ಬಿಟ್ಟೈತಿ. ನಿನ್ನ ಕೈಯಾಗ ಸಿಕ್ ಏನು ಮಾಡ್ತೈತೋ ಅಂತೀನಿ.
ಮಾಡೋದ್ ಯಾಕ? ಹೊಳ್ಳಿ ಬಂದು ಎತ್ತಿ ಒಂದು ಕೈ ನೋಡೇ ಬಿಡ್ತೀನಿ, ಬರ್ತೀನಿ. ಸರಿ ಹಾದಿ ಬಿಡ್ರಿ.
ಏಯ್ ಏ ಅವಿ, ಎತ್ತ ಬ್ಯಾಡ, ನೀ ಎತ್ತಿದಿ ಇಲ್ಲೇನು ಕೂತಾರಲ್ಲ ಇವ್ ಮುಜಾವ್ರ ಯಾ ಬಾಳ್ ಕೆಟ್ಟದನ ಆತ್.
ಹೇಳಪ್ಪಿ. ಎತ್ತವನ ಎತ್ತಕೇನ ನನ್ನ ಪ್ರಕಾರ ನಾನು ಮತ್ತೆ ಎತ್ತಕೇನ ಎಲ್ಲಿ ಮಾಡಿ ಮಣಿ?
ಹಾ ಹೇಳೇನ ನೀ ಎಲ್ಲಿ ಹಾ ಎಲ್ಲಿ ಮನಿ ಮನಿ ಹಾ ಅವ ಎಲ್ಲಿ ಬಿಡ್ತಾನ ಮಂದ್ಯಾಗ ಓದೇ ಬಿಡ್ತಾನ.
ಸಂಧ್ಯಾಗ ಮಾಡೀನಿ. ಮೊದಲು ನಿನಗ ನೀಗೋಲ್ದು ನಾವೇನ್ ಮಾಡ್ತಾನೆ.
ಹಾ
ಸರಿ ದಾರಿ ಬಿಡ, ಹೋಗಿ ಬರ್ತೀನ.
ಏ ಗಿಡ್ಡಿ.
ಯಾಕೋ ಏ ಏನ್ ಮಾಡ್ಲಿ ಹೇಳಪ್ಪಿ?
ಹೋಗೋದು ಹೊಕ್ಕಿ ಸಿಂಗಾರಿ ಅವಿ ಬಂಗಾರಿ ನಾನು ಗುಂಗ್ ಗುಂಗುರಿ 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 ಗುಂಗ್ರಿ ಬ್ಯಾಡ ನನ್ನ ಗುಲ್ಗಂಜಿ.
ಹೇಳ ಬಂಗಾರ. ಗುಮ್ಲಿ
ಹೋಗೋದು ಹೊಕ್ಕಿ ಒಂದ್ ಏನಾರ ಒಂದು ಒಗದು ಹೋಗಲ್ಲ.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಿಂಗ ಇರುತ್ತೆ, ಈ ಜೀವನ ಹೆಂಗ ಕಲಿತೆ, ನನ್ನ ಮರೆತು ನೀ ಹೆಂಗ ಇರುತ್ತೆ, ಈ ಜೀವನ ಹೆಂಗ ಕಲಿತೆ.
ಹೌದು.
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ಹೆಂಗ ಇರುತ್ತೆ, ಈ ಜೀವನ ಹೆಂಗ ಕಲಿತೆ, ನನ್ನ ಮರೆತು ಹೆಂಗ ಇರುತ್ತೆ, ಈ ಜೀವನ ಹೆಂಗ ಕಲಿತೆ.
ಹೊರೆ ಹೊರೆ.
ನಮಗೆ ಬರತೈತೆ. ನನ್ನ ಹೃದಯ ರಾಗದೊಳಗೆ ಮಹಾರಾಣಿ ನೀನು ಗೆಳತಿ, ನನ್ನ ಹೃದಯ ರಾಗದೊಳಗೆ ಮಹಾರಾಣಿ ನೀನು ಗೆಳತಿ. ನಿಜ ಹೇಳತೇನ ಗೆಳತಿ, ಖುಷಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತು ನೀ ಹೆಂಗ ಇರುತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರುತಿ, ಈ ಜೀವನ ಹೆಂಗ ಕಳಿತಿ.
ಇಲ್ಲ ಒಟ್ಟು ಬೇಕು ಅಣ್ಣನ.
ಒಂದ್ ಕೈ ಅಟ್ಟ ಯಾಕ ಹೊಳ್ಳೆ ಬಂದು ಇಬ್ಬರು ಜಾಡಿಸಿ ನೋಡ್ತೀನಿ.
ಲೇ ಸಿದ್ಧ, ಏನ್ ಲೇಕಿ ಮಾತು
ಹೋದಳಪ್ಪ, ಏನ್ ಮಾಡ್ಲಿ ಭಯ್ಯ, ಆಕೆ ನಿನಗೂ ದೊರೆಯಂಗಿಲ್ಲ ನನಗೂ ದೊರೆಯಂಗಿಲ್ಲ. ಎಲ್ಲಿ ಚಿಕ್ಕಲ್ಗುಂಡಿ ಇಟಲ್ ಮಾಮನ ಬರ್ತಾನ ಗೊತ್ತಿಲ್ಲ. ಇದ್ರ ರಿವಾಲ್ದ ನೋಡಿ ಏನು ಮಾಡುದು?
ಅಂದ್ರ ಮಗನ ನಿಂದು ಅರ್ಧ ಬಾಬತ್ ಐತೇನದ್ರ
ಬಾಬಾ ತಂಗ್ರ ಕಂಡಾಪಟ್ಟಿ ಐತಿ ಕರೆ ಮಾಡೋದೇನು
ನೋಡ ಮಗನ, ಹುಷಾರ್ಲೇ ಇರ. ಅವ್ರು ಯಾವಾಗ ಯಾರಿಗೆ ಮೆಟ್ಟಿಗೆ ಎತ್ತಾರೋ ಗೊತ್ತಿರಂಗಿಲ್ಲ ಮಗನ. ನಿನ್ನ ರಗಡಾಗ್ಯಾವ ಈಗ, ಅಂತಾದ ಮೆಟ್ಟಿಗಿಲ್ಲ. ಅಂಥದ್ರೊಳಗೆ ನೀ ಇಂಥದ್ ಬೆನ್ನತ್ತಿದ್ರೆ ನೀ ಹೋಗೋದು ಗ್ಯಾರಂಟಿನ.
ನೋಡ್ರಿ. ಹೋಗೋದು ಹೊಕ್ಕಿವು ಇಲ್ಲ ನಂಗಿಲ್ಲ, ಒಂದ ಬರ್ತಾ ನೋಡಿ ಹೋಗೋಣ ಕರೆ. ನಿಮ್ಮ ದೋಸ್ತ್
ಲೇ ಸಿಪಾಯಿ ಸಿದ್ಧ ಮಗನೇ, ನೀನು ಆ ಹುಡುಗಿ ಸಲ ನನ್ನ ಬಗ್ಗೆ ಚಾಲೆಂಜ್ ಮಾಡ್ತೀಯ ಮಗನ?
ಓ
ನಿನ್ನ ಮಾತ್ರ ಆಮೇಲೆ ನೋಡ್ಕೋತೀನಿ ಮಗನೇ, ಬರ್ತೀನಿ.
ನಾ ಏ ಸಾಹೇಬ ಇಲ್ಲಿ ನಾ ಯಾರು ಕೂಡ ಏನು ಮಾಡ್ಲಿ ಮರ. ಏ ಭಯ.